ಇಪ್ಪತ್ತೈದು ಇಪ್ಪತ್ತಾರು ಡಿಸೆಂಬರ್ರಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಜನ್ಮ ತಾಳುತ್ತೆ ಈ ದೇಶದಲ್ಲಿ ಕಾನ್ಪುರ್ ನಗರದಲ್ಲಿ. ಹಾಗಾಗಿ ಬರುವ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ತುಂಬುತ್ತೆ. ಆ ಕಾರಣಕ್ಕಾಗಿ ನಾವು ಈ ಮೊನ್ನೆ ಡಿಸೆಂಬರ್ ಇಪ್ಪತ್ತಾರರಿಂದ ಒಂದು ವರ್ಷಗಳ ಕಾಲ ಕಮ್ಯುನಿಸ್ಟ್ ಪಕ್ಷದ ಸ್ಥಾಪನಾ ದಿನವನ್ನು ದೇಶಾದ್ಯಂತ ಆಚರಿಸ್ತಾ ಇದ್ವಿ. ಅದರ ಭಾಗವಾಗಿ ಕರ್ನಾಟಕದಲ್ಲೂ ಕೂಡ ಆಚರಿಸ್ತಾ ಇದ್ವಿ. ಇದೊಂದು ವಿಶೇಷ ಸಂದರ್ಭ ನಮಗೆ. ಇದುವರೆಗೂ ಕಮ್ಯುನಿಸ್ಟ್ ಪಕ್ಷ ನಡೆದಂಥ ಹಾದಿ, ಅದರ ಸಾಧನೆಗಳು ಅಥವಾ ವೈಫಲ್ಯಗಳು ಅದನ್ನು ವಿಮರ್ಶೆ ಮಾಡ್ಕೊಳ್ದೇನೆ ಪ್ರಸಕ್ತ ಸಂದರ್ಭದಲ್ಲಿ ದೇಶದ ರೈತರು, ಕಾರ್ಮಿಕರು, ದಲಿತರು, ಆದಿವಾಸಿಗಳು, ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಮುಂದಿನ ದಿನಗಳಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನ ಈ ಜನಪರವಾದಂತಹ ಹೋರಾಟಗಳು ಕಟ್ಟಲಿಕ್ಕೆ ಏನೇನು ಸಾಧ್ಯತೆ ಅದನ್ನು ಅವಲೋಕನ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ವರ್ಷಗಳ ಕಾಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇದ್ರ ಜೊತೆಗೆ ಮತ್ತೊಂದು ವಿಶೇಷ ಏನಂದ್ರೆ, ಕಮ್ಯುನಿಸ್ಟ್ ಪಕ್ಷದ ಸಂಘಟನಾ ತತ್ವದ ಪ್ರಕಾರ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಸಮ್ಮೇಳನಗಳು ನಡೀತವೆ. ಈ ಬಾರಿ ನಮ್ಮ ಪಕ್ಷದ ಮಹಾಧಿವೇಶನ ಅಂತ ಕನ್ನಡದಲ್ಲಿ ಕರಿತೀವಿ, ಇಂಗ್ಲೀಷ್ ಅದನ್ನ ಪಾರ್ಟಿ ಕಾಂಗ್ರೆಸ್ ಅಂತ ಕರಿತೀವಿ. ಈ ಬಾರಿಯ ಪಾರ್ಟಿ ಕಾಂಗ್ರೆಸ್ಸು ಪಂಜಾಬ್ ರಾಜ್ಯದ ಚಂಡೀಗಢದಲ್ಲಿ, ಚಂಡೀಗಢ ನಗರದಲ್ಲಿ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಚಂಡೀಗಢದಲ್ಲಿ ಪಾರ್ಟಿ ಕಾಂಗ್ರೆಸ್ ನಡೀತದೆ. ನಮ್ಮ ಸಂಘಟನಾ ನಿಯಮಾವಳಿ ಪ್ರಕಾರ ಅದಕ್ಕಿಂತ ಮೊದಲು ಎಲ್ಲ ರಾಜ್ಯದ ರಾಜ್ಯ ಸಮ್ಮೇಳನಗಳು, ಜಿಲ್ಲಾ ಸಮ್ಮೇಳನಗಳು, ತಾಲೂಕು ಸಮ್ಮೇಳನಗಳು ಮತ್ತು ಗ್ರಾಮ ಗ್ರಾಮ ಭಾಗದಲ್ಲಿರ್ತಕ್ಕಂಥ ಶಾಖೆಗಳ ಸಮ್ಮೇಳನ ನಡೀಬೇಕು. ಅದಕ್ಕೆ ಈ ಸಭೆಯಲ್ಲಿ, ಇಲ್ಲಿ ನಡೆದಂಥ ಸಭೆಯಲ್ಲಿ ನಾವು ನಮ್ಮ ರಾಜ್ಯ ಸಮ್ಮೇಳನ ದಿನಾಂಕವನ್ನು ಅಂತಿಮಗೊಳಿಸಿದ್ದೇವೆ. ನಮ್ಮ ರಾಜ್ಯ ಸಮ್ಮೇಳನ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐನ ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನ ಆಗಸ್ಟ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಆಗಸ್ಟ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದಲ್ಲಿ ನಡೀತಾ ಇದೆ. ಮೂರು ದಿನಗಳ ಕಾಲ ಕಲಬುರಗಿ ನಡೀಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಇದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಸಮ್ಮೇಳನ, ತಾಲೂಕು ಸಮ್ಮೇಳನ ನಡೀತದೆ. ನಾನು ಮೊದಲೇ ಹೇಳಿದೆ, ಈ ಬಾರಿಯ ಸಮ್ಮೇಳನಗಳಿಗೆ ವಿಶೇಷತೆ ಏನಂದ್ರೆ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವದ ಸಂಭ್ರಮಾಚರಣೆಯ ಜೊತೆಗೇನೆ ನಮ್ಮ ಸಮ್ಮೇಳನಗಳು ನಡೆಯುವುದರಿಂದ ಎಲ್ಲ ಜಿಲ್ಲೆಗಳು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ಅವಲೋಕನ ಸಭೆಗಳನ್ನು, ವಿಚಾರ ಸಂಕಿರಣಗಳನ್ನು ಹಾಕೊಳ್ಳೋದ್ರ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿಷಯಗಳನ್ನು ಒಳಗೊಂಡಂಥ ಜನಸಾಮಾನ್ಯರ ಹೋರಾಟಗಳ ಕಟ್ಟಲಿಕ್ಕೆ ಇದೊಂದು ವೇದಿಕೆ ಮಾಡ್ಕೋಬೇಕು ಅನ್ನೋದು ಗಂಭೀರವಾದಂಥ ತೀರ್ಮಾನವನ್ನು ನಾವು ಇವತ್ತಿನ ಸಭೆಯಲ್ಲಿ ಮಾಡಿದ್ದೇವೆ. ಹಾಗೇನೆ ಈ ಸಭೆ ಒಂದು ನಿರ್ಣಯನ ತೆಗೆದುಕೊಂಡಿದೆ. ರಾಜ್ಯದಲ್ಲಿ ಕೂಡಲೇ ಜಾತಿ ಗಣತಿ ವರದಿಯನ್ನು ಸರ್ಕಾರ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನ ಸಿ ಪಿ I ಆಗ್ರಹಿಸ್ತದೆ. ಸುಮ್ಮನೆ ಅದನ್ನ ಎಲ್ಲೋ ಇಟ್ಬಿಟ್ಟು ಐವತ್ತು ಮಾಡ್ತದೆ, ನಾಳೆ ಮಾಡ್ತದೆ ಅದನ್ನು ಮುಚ್ಚಿಡೋದ್ರ ಬದಲು ನೇರವಾಗಿ ಸರ್ಕಾರ ಸರ್ಕಾರದ ಬೊಕ್ಕಸದಿಂದ ಖರ್ಚು ಮಾಡಿರ್ತಕ್ಕಂಥ ಒಂದು ವರದಿ ತಯಾರಾಗಿದೆ. ಆ ವರದಿನ ಜನರ ಮುಂದೆ ಇಟ್ಟು ಚರ್ಚೆಗೆ ಬಿಡಲಿ. ಅದನ್ನ ಹಾಗೆ ಇಡೋದ್ರಿಂದ ಖಂಡಿತವಾಗಿಯೂ ಅದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇನ್ನು ಹಲವು ಹೋರಾಟದ ನಿರ್ಣಯಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಜನರ ಪರವಾಗಿ. ಅದನ್ನ ಪಕ್ಷದ ಸಹಕಾರ್ಯದರ್ಶಿಗಳಾದಂಥ ಅಮ್ಜದ್ ಅವರು ನಿಮಗೆ ವಿವರಿಸ್ತಾರೆ.